ಇವನೊಬ್ಬ Basavanagowda ಪಾಟೀಲ್ ಯತ್ನಾಳ್ ಇವನಿಗೆ Basavanagouda Patil he call himself, ಈತ ತನ್ನನ್ನ ತಾನು ಹಿಂದುತ್ವವಾದಿ ಅಂತ ಹೇಳ್ಕೊಡ್ತಾನೆ. ಆ ಧರ್ಮಸ್ಥಳದ ಬಗ್ಗೆ ಇವನ ಬಾಯನ್ನು ಬಿದ್ದೋಗಿದ್ಯಾನೋ ಗೊತ್ತಿಲ್ಲ. Basavanagowda ಪಾಟೀಲ್, ನಿನ್ ಬಾಯನ್ನ ಬಿದ್ದೋಗಿದ್ಯಾನೋ ಲೇ? ಬಿಜೆಪಿಯಿಂದ ಓಡಿಸವ್ರೆ, ತಲೆಯಿಂದ ಗಲೀಜನ್ನ ತೆಗೆದಿಲ್ವಲ್ಲ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಲೇ Basavanagowda ಪಾಟೀಲ್ ಯತ್ನಾಳ್. ಎಲ್ಲೋದ ಇದು ಹಿಂದೂಗಳು, ಹಿಂದೂ ಹೆಣ್ಮಕ್ಳ ಬಗ್ಗೆ ಯಾಕೋ, ಸತ್ತಿರೋ ಹಿಂದೂ ಹೆಣ್ಮಕ್ಳ ಬಗ್ಗೆ ಯಾಕೋ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಲೇ ಯತ್ನಾಳ್? Basavanagowda ಪಾಟೀಲ್ ಯತ್ನಾಳ್, ಇಷ್ಟು ದೊಡ್ಡದಾಗೈತೆ ಹೆಸರು, ಮಾಡೋದೆಲ್ಲ ಬರೀ ಚಿಲ್ಲರೆ ಕೆಲಸ. ಕನಿಷ್ಠ ಹೋಗ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತಲ್ಲೇನಾ ಲೇ ಯತ್ನಾಳ್? ಬಿಜಾಪುರ MLA Yatnal, ಬರೀ ಮನೆ ಹಾಳ್ ಕೆಲಸ ಬಿಟ್ರೆ ಏನೋ ಮಾಡ್ತೀಯಾ? ಇಬ್ಬರು ಗಂಡ್ಮಕ್ಳು ಎಲ್ಲ ಫಾರಿನಲ್ಲಿ ಓದ್ತಾವ್ರಂತೆ, ನಿಜಾನೇನಾ? ಅವ್ರಿಬ್ಬರಿಗೆ ಒಬ್ಬರನ್ನ, ನಿನ್ ಗಂಡ್ ಮಗನ ಒಬ್ಬನ್ನ ಯಾರಾದ್ರೂ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಹೆಣ್ಮಕ್ಳಿಗೆ ಸೊಸೆಯಾಗಿ ತಗೊಂಬ, ಇನ್ನೊಬ್ಬರನ್ನ ನಾವೇ ಎಲ್ಲ ಕಾಸು ಕೊಡ್ತೀವಿ, ಒಂದ್ 50 ಲಕ್ಷ ಏನೋ 5 ಕೋಟಿ, ನಾವೆಲ್ಲ ಒಂದ್ ಕೆಲಸ ಮಾಡೋಣ. Basavanagowda ಪಾಟೀಲ್ ಯತ್ನಾಳ್ಗೆ ಇಬ್ಬರು ಗಂಡ್ ಮಕ್ಳವ್ರೆ, ಒಂದು ಗಂಡ್ ಮಗನ್ಗೆ ಸೊಸೆ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಇಂದ ತರೋಣ, ನಾವೆಲ್ಲ ಫಂಡಿಂಗ್ ಕೊಡ್ತೀವಿ ನಿನ್ಗೆ. ಇಬ್ರು ಗಂಡ್ ಮಕ್ಕಳಿಗೆ 5 ಕೋಟಿ ಫಂಡಿಂಗು ಕರ್ನಾಟಕದಲ್ಲಿ ಭಿಕ್ಷೆ ಎತ್ತಿ ನಿನ್ಗೆ ಕೊಡ್ತೀವಿ. ಒಂದ್ ಕೆಲಸ ಮಾಡು, ಹೆಂಗಿರೋ ನೀನು ಹಿಂದುತ್ವ ಅಂತ ಹೇಳ್ಕೊಂಡು ಏನೂ ಮಾಡ್ತಾ ಇಲ್ಲ. ಒಬ್ಬ ಒಂದ್ ಸೊಸೆ, she should be from schedule caste or schedule tribe, ಒಂದು ಸೊಸೆ. ಎರಡನೇ ಸೊಸೆ ಸಾಬರ್ರು, ನೀನೇ ಹೇಳ್ದಂಗೆ ಅವ್ರು ಯಾರಿಗೋ 5 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ಯಲ್ಲ, ನಾವೇ 5 ಕೋಟಿ ಕೊಡ್ತೀವಿ ಕಲೆಕ್ಟ್ ಮಾಡ್ಬಿಟ್ಟು. ನೀನ್ ಒಪ್ಪದಾದ್ರೆ ನೀನ್ ಇಬ್ರು ಮಕ್ಕಳಿಗೂ ಒಂದು ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಸೊಸೆ ಒಂದ್ ಗಂಡ್ ಮಗನಿಗೆ, ಇನ್ನೊಬ್ಬ ಗಂಡ್ ಮಗನಿಗೆ ಮುಸ್ಲಿಮ್ಸ್ ಅವ್ರನ್ನ ನೀನೇ ಹುಡ್ಕೋ, ದುಡ್ಡು ನಾವು ಕೊಡ್ತೀವಿ. ಆಗ್ಬೋದಾ? ನಿನ್ನ ಮನೆಯಿಂದನೇ ಈ ಕೆಲಸ ಶುರುವಾಗ್ಲಿ. ಯಾಕೆ ಅಂತ ಹೇಳ್ತೀನಿ. ಒಂದ್ ಕೆಲಸ ಮಾಡೋ ಯತ್ನಾಳ್, ನಿನ್ನ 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 ಇಬ್ಬರು ಗಂಡು ಮಕ್ಕಳವ್ರೆ, ಇಬ್ಬರು ಗಂಡು ಮಕ್ಕಳಿಗೆ ನಾವೇ ಕಲೆಕ್ಟ್ ಮಾಡಿ, ಕರ್ನಾಟಕದಲ್ಲಿ ನಾವೇ ಕಲೆಕ್ಟ್ ಮಾಡಿ 5 ಕೋಟಿ ಕೊಡ್ತೀವಿ. 5 ಲಕ್ಷ ಅಂತೆ ನಿನಗೆ 5 ಕೋಟಿ ಕೊಡ್ತೀವಿ ನಿನ್ ಇಬ್ರು ಮಕ್ಕಳಿಗೆ. ಇಬ್ಬರು ಗಂಡು ಮಕ್ಳವ್ರಲ್ಲ, ಒಬ್ಬರಿಗೆ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಆ ಸಮುದಾಯದ ಹೆಣ್ಮಕ್ಳನ್ನ ಸೊಸೆಯಾಗಿ ಮಾಡ್ಕೊಂಬ, 5 ಕ್ರೋರ್ಸ್ 100% ಕೊಡ್ತೀವಿ. ನೀನ್ 5 ಲಕ್ಷ ಕೊಡ್ತೀಯ, ನಿನ್ನ ಇಬ್ರು ಮಕ್ಕಳನ್ನ ಒಬ್ಬರ ಒಂದು ಸೊಸೆ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ತರು. ಯಾಕಂದ್ರೆ ಸಮಾಜಕ್ಕೊಂದು ದಾರಿ ದೀಪ ಆಗ್ಲಿ ನಿಮ್ ಫ್ಯಾಮಿಲಿನೂ. ಈಗ ಹೇಳಿದ್ಯಲ್ಲ 5 ಲಕ್ಷ ಕೊಡ್ತೀವಿ ಮದ್ವೆ ಆಗುವಂತ, 5 ಕೋಟಿ ನಿನ್ ಇಬ್ರು ಮಕ್ಕಳಿಗೂ ಮದ್ವೆಗೆ.
ಒಂದ್ ಸೊಸೆ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್ ಇರ್ಲಿ, ಸಂವಿಧಾನದ ಕೆಳಗಡೆ ಜಾತಿ ಧರ್ಮ ಆಗ್ಬೇಕು, ಹಿಂದುತ್ವ ಅಂದ್ಮೇಲೆ ಎಲ್ಲರೂ ಒಂದೇ. ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ, ಒಂದ್ ಮಗನ್ಗೆ ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬ್, ಇನ್ನೊಂದ್ ಮಗನ್ಗೆ ಮುಸ್ಲಿಮು ಮಾಡ್ಕೊಂಬ, ಬಿಜಾಪುರದಲ್ಲಿ ಸಿಗ್ತಾರೆ, ಕೊಡ್ತಾರೆ. ನಾವು 5 ಕೋಟಿ ಕಾಂಟ್ರಿಬ್ಯೂಷನ್ ಕರ್ನಾಟಕದ ಪರವಾಗಿ ನಾನೇ ಬೇಡ, ಯಾರು ಕೊಟ್ಟಿಲ್ಲ ಅಂದ್ರು ನಾನೇ ಕೊಡ್ತೀನಿ, 5 ಕೋಟಿ ನಾನೇ ಕೊಡ್ತೀನೋ. ಯತ್ನಾಳ್ ಮನೆಯಾಳ, ನಿನ್ ಮಕ್ಕಳನ್ನ ವಿದೇಶಕ್ಕೆ ಕಳ್ಸು. ಇಲ್ಲಿ ಹಿಂದೂ ಹೆಣ್ಮಕ್ಳು ಸತ್ತವ್ರೆ, ಕೊಲೆ ಆಗವ್ರೆ, ಕಿಡ್ನಾಪ್ ಆಗಿದೆ, ಬಾಯಿ ಬಿಡ್ತಾ ಇಲ್ಲ.
ನೋಡಿದ್ರೆ ಇವನು ಯತ್ನಾಳು 5-5 ಲಕ್ಷ ಕೊಡ್ತೀನಿ ಅಂತ. ಈಗ ಯತ್ನಾಳ್ ಮಾತು ಕೇಳಿ ಯಾರಾದ್ರೂ ಮುಸಲ್ಮಾನರ ಸಮುದಾಯದ ಹೆಣ್ಮಕ್ಳನ್ನ ಯಾವನ ಆರಿಸ್ಕೊಂಡು ಹೋಗೋದು, ಅವ್ರು ತಗೊಂಬಂದು ಇವ್ರನ್ನ ಚಾಪೀಸ್ ಮಾಡೋದು, ಆವಾಗ ಶೋಭಕ್ಕ ಬಂದು ನಾವು ಹಿಂದೂಗಳನ್ನ ಹೊಡೆದಾಕ್ರು ಸಾಬ್ರು ಅನ್ನೋದು. ನೋಡ್ರಿ, ಡೈವರ್ಸಿಫಿಕೇಶನ್ ಏನೇನ್ ಮಾಡ್ತಾ ಇದ್ದಾರೆ. ಅಲ್ಟಿಮೇಟ್ ಆಗಿ ಆನ್ ಗೋಯಿಂಗ್ ಇನ್ವೆಸ್ಟಿಗೇಷನ್ ನ ಒಂದು ಧರ್ಮದ ಹೆಸರಲ್ಲಿ, ಸಾಬರ ಹೆಸರಲ್ಲಿ ಕಳಂಕ ತಗೊಂಬಂದು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಬಿಜೆಪಿ ಮುಖಂಡರುಗಳು ಬೆಜ್ಜಾನ್ ಮಾಡ್ತಾ ಇದ್ದಾರೆ. ಅವೆಲ್ಲ ಅವಶ್ಯಕತೆ ಇದೆಯಾ? ಪ್ರಾಮಾಣಿಕವಾಗಿ ತನಿಖೆ ನಡೆಯೋದನ್ನ ದಿಕ್ಕು ತಪ್ಪಿಸುವಂತ ಕೆಲಸ ನಾನು ಮುಂಚೆನೆ ಹೇಳಿದೆ. ಯಾರಾದ್ರೂ ಮುಸ್ಲಿಮರಿಗೆ ಹೇಳ್ಬಿಟ್ಟು ಯಾರಾದ್ರೂ ಹಿಂದೂಗಳನ್ನ ಒಡ್ಸಾಕೋದು.
ಆ ತಲ್ಕೆಟ್ಟ ಯತ್ನಾಳ್ ಇದನ್ನಲ್ಲ ಮನೆಹಾಳ, 5 ಲಕ್ಷ ಕೊಡ್ತೀವಿ ಮದುವೆ ಮುಸ್ಲಿಂ ಹೆಣ್ಮಕ್ಳು ಮದುವೆ ಆಗಿ ಅಂತ. ನಾನು ಬೆಳಗ್ಗೆ ಅದಕ್ಕೆ ಆಫರ್ ಕೊಟ್ಟಿದ್ದೀನಿ, 5 ಕೋಟಿ ಒಂದು ಮಕ್ಕಳಿಗೆ. ಮುಸ್ಲಿಮ್ಸ್ ಅವ್ರನ್ನ ಹೋಗಿ ಮದುವೆ ಮಾಡ್ಕೊಂಬರ್ಲಿ, ನಾನೇ 5 ಕೋಟಿ ಕೊಡ್ತೀನಿ ನನ್ನ ಮಗನಿಗೆ.